ನಿಮ್ಮ ಜಾತಿಯ ಸ್ವಭಾವ ಅದು ಏನ್ ಮಾಡ್ಲಿಕ್ಕಾಗುದಿಲ್ಲ.
ಹ್ಮ್
ಮರದಿಂದ ಮರಕ್ಕೆ ಹಾರಿ ಕೊಳೆತ ಹಣ್ಣನ್ನು ತಿಂದು ಜೀವಿಸುವಂತಹ ಮರ್ಕಟಗಳು.
ಹಾ ಹ್ಮ್ ಹಾ ಹೌದು.
ಆದರೆ ನಿಮ್ಮ ಜಾತಿಗೆ ಇನ್ನೊಬ್ಬರು ಸೇರ್ಲಿಕ್ಕೆ ಆಗುದಿಲ್ಲ.
ಏನು? ಆಹಾ, ಏನ?
ಏ, ಮಾಡಿದಂತಹ ಉಪದ್ರ ಒಂದ ಎರಡ ಈ ಕ್ಷೇತ್ರಕ್ಕೆ ಬಂದು ಅನಾಹುತವನ್ನು ಮಾಡ್ತೀರಿ ಅಂತಾದ್ರೆ ವಿಚಾರ ಮಾಡ್ಲಿಕ್ಕಾಗಿ ಬಂದವ.
ಹಾ ಹ್ಮ್ ಹಾ ಹ್ಮ್ ಹೌದಾ?
ಏ, ಮಕ್ಕಳನ್ನು ನೋಡಿದ್ರೆ ಆಗುದಿಲ್ಲ.
ಏನ? ಆಹಾ ಆಹಾ ಹ್ಮ್ ಮತ್ತೆ
ಗರ್ಭಿಣಿ ಸ್ತ್ರೀಯರು, ಮುದುಕ ಮುದುಕಿಯರು ಮಾತ್ರವಲ್ಲ, ಹಸನಾಗಿ ಬೆಳೆದಂತಹ ವನವನ್ನು ಹಾಳು ಮಾಡ್ತೀರಿ.
ಹಾ ಹೌದು.
ಆದ್ದರಿಂದ ಹೇಳ್ತಾ ಇದ್ದೇನೆ, ಮಾಡಿದಂತಹ ತಪ್ಪು ಒಪ್ಪಿಕೊಂಡ್ರೆ ಆಯ್ತು, ಅಲ್ಲದೆ ಬಂದವರು ನೀವ್ಯಾರು ಎಲ್ಲವನ್ನು ಹೇಳು.
ಏನು? ಹ್ಮ್ ಇಲ್ಲವಾದ್ರೆ ಉಪವನ ಹಾಳು ಮಾಡುತ್ತ ಹೌದು. ಗರ್ಭಿಣಿಯರ ಗರ್ಭಪಾತವನ್ನು ಮಾಡುತ್ತೇವೆ. ಮಕ್ಕಳನ್ನು ನೋಡಿದ್ರೆ ಆಗುವುದಿಲ್ಲ, ಮಕ್ಕಳಿಗೆ ಉರುಳುಸೇನೆ ಮಾಡಿಸಿದ್ದೇವೆ.
ಹೌದಾ?
ಅಷ್ಟೇ ಮಾತ್ರವಲ್ಲ, ಅಜ್ಜ ಅಜ್ಜಿಯ ಜುಟ್ಟಿ ಗಂಟಾಕಿ ಅಡಿಕೆ ಮರ ತರ ನೇತು ಹಾಕಿದ್ದೇವೆ.
ಅದೆಲ್ಲ ಕಣ್ಣಾರೆ ನೋಡ್ತೇವೆ.
ಮತ್ತೆ ನೋಡ, ಉಪವನವನ್ನು ಹಾಳುಗೊಳಿಸಿದ ಹೌದು. ತಿನ್ನಬೇಕೆಂಬ ಆಸೆಯಿಂದ ಇಲ್ಲಿವರೆಗೆ ಬಂದವರು ಹಾಳು ಮಾಡಿದ್ಯಾಕೆ?
ಹೌದಾ? ತಿನ್ಬೇಕಂತ ಆಸೆ ಉಂಟಾ? ಎಲ್ಲಿಯಾದ್ರೂ ಬಿದ್ದದ್ದುಂಟಲ್ಲ, ಮತ್ತೆ ಮರದಲ್ಲಿ ಇದ್ದದ್ದು ಬೇಡ ನಿಮ್ಗೆ.
ಯಾವುದು ನಮಗೆ ಬೇಡ ಅದು. ಬಿದ್ದುದು ಏನಾದ್ರು ನಿನಗೆ ಅದು. ನಾವೇನಿಲ್ಲ.
ನಮಗೆ ಅಗತ್ಯ ಇಲ್ಲ, ಅದಕ್ಕೆ ವ್ಯವಸ್ಥೆ ಉಂಟು.
ಇಲ್ಲಿವರೆಗೆ ಬಂದು ದೊಡ್ಡ ದೊಡ್ಡ ಮಾತನ್ನು ಆಡ್ತಾ ಇದ್ದೀಯಲ್ಲ, ದೊಡ್ಡ ದೊಡ್ಡ ಜನ ನೀನ್ ಯಾರು?
ನನ್ನ ಪರಿಚಯ.
ಅಪ್ಪ ಮಂಗಳ ಸೊಕ್ಕೆ ಮಾತನಾಡಿಸಿದ್ದು ಪರಿಚಯಕ್ಕೆ ಮತ್ತೆ ಪುನಃ ಪ್ರಶ್ನೆ.
ಏನ? ಹೌದು.
ನನ್ನ ಪರಿಚಯ ಕಾಡಿನಲ್ಲಿ ವಾಸವಾಗಿದ್ದಂತಹ ಮಂಗಕ್ಕೂ
ಏನ
ಪರಿಚಯ ಬೇಕೇ ಬೇಕಾ?
ಬೇಕೇ ಬೇಕು.
ಹೇಳುವುದಕ್ಕೇನು ತೊಂದರೆ ಇಲ್ಲ, ಒಮ್ಮೆ ಎದೆ ಮುಟ್ಟಿ ನೋಡಿಕೊಳ್ಳಿ.
ಹಾ, ಎದೆ ಗಟ್ಟಿ ಉಂಟು.
ಅಲ್ಲ, ಹೇಳಿದ್ದೆ ಯಾಕೆ?
ಹಾ,
ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ.
ಏನದು?
ನಮ್ಮಂತಹ ಯೋಗ್ಯತೆ ಉಳ್ಳವರು ಪರಿಚಯ ಹೇಳಿದ ಕ್ಷಣ ಎದೆ ಒಡೆದು ಸಾಯಬಹುದು.
ಹಾ, ಸಾಯುವುದಿಲ್ಲ ನಾವು.
ಬೇಕೇ ಬೇಕಾ?
ಹೌದಾ?
ಬೇಕೇ ಬೇಕಾ?
ಬೇಕೇ ಬೇಕು.
ಧೀರ, ಶೂರ, ರಣಗಂಭೀರ, ವೀರಾದಿ ವೀರ, ಸಿಂಹಾದ್ರಿಯ ಸಿಂಹ, ಕೋಟಿ ಗೊಬ್ಬ, ನಾನೇ ಭೀಮ ವಿಕ್ರಮಿ ಬಲರಾಮ.
ಹಾ. ಹಾ. ಹಾ, ಹೌದಾ? ಒಬ್ಬನೇ? ಹಾ. ನಾವು ತಿಳಿದುಕೊಂಡದ್ದು ಹೇಗೆ? ಸಾಕೇತ ನಾಡಿನ ಅಧಿಕಾರಿ ರಾಮ ಎಂಬುದಾಗಿ ಇಲ್ಲಿ ಬಂದು ನೋಡುವಾಗ ಬಲರಾಮ ಒಬ್ಬ ಇದ್ದ ಎಂಬ ವಿಚಾರ.
ಗೊತ್ತಾಯ್ತಲ್ಲ, ಇನ್ನಾದ್ರೂ ಒಪ್ಪಿಕೊಳ್ಳಿ, ಶರಣು ಬನ್ನಿ ಈಗ.
ಹೌದು, ಗೊತ್ತಾದ ಮೇಲೆ ನಾವೇನ್ ಮಾಡ್ತೇವೆ?
ಏನು?
ನಿನ್ನ ಬಲವನ್ನು ಮುರಿಯುತ್ತೇವೆ. ಪಾಪಿ ಎಂದು ಸಮಸ್ಯೆ ಕಾರಣ ಉಂಟು.
ಏನು
ರಾವಣಾದರ ಕಸರು ಕೊಂದಂತ ರಾಮನಲ್ಲಿ ನೀನು ಪಾಪಿ.
ಆ ಪದ್ಯ? ಓ ಓ, ನಿಮಗೆ ಬಲ ಹೆಚ್ಚು ನೋಡಿದ್ರೆ ಆಗುದಿಲ್ಲ.
ನೀನು ಪಾಪಿ ಆಗುವುದಿಲ್ಲ. ನಿನ್ನ ಬಲವನ್ನು ಮುರಿಯುವುದಕ್ಕಾಗಿ ಬಂದವರು ನಾವು.
ಏ ಹಣೆ ಬರಗೆಟ್ಟವರೇ, ನಿಮ್ಮ ಒಡೆಯ ರಾಮ, ಎರಡು ಅಕ್ಷರ.
ಹೌದು,
ಈಗ ಬಲವನ್ನು ಮುರಿಲಿಕ್ಕೆ ಬಂದದ ಅಷ್ಟು ಸುಲಭದಲ್ಲಿ ಆಗ್ತದ?
ಆಗುವುದಿಲ್ವಾ?
ಏ, ನಿಮ್ಮತ್ತೇನಿದ್ರು ಕಾಡಿನಲ್ಲಿಯೇ ಒಡನಾಟ,
ಏನ ನಾಡಿಗೆ ಬಂದಿದ್ದ ನಾವು.
ವೃಕ್ಷಗಳ ಒಡನಾಟ, ಅದು ಬಿಟ್ರೆ ಮಾನವರ ಒಡನಾಟ ನಿಮಗೆ ಗೊತ್ತುಂಟ?
ಆ
ಗೊತ್ತುಂಟ?
ಆ
ಮಾನವರ ಪೆಟ್ಟಿನ ರುಚಿ ನಿಮಗೆ ಸಿಗ್ಲಿಲ್ಲ.
ಆ
ಆ ರುಚಿ ತೋರಿಸುವುದಕ್ಕಾಗಿ ಇತ್ತ ಬಂದಿದ್ದೇನೆ.
ಆ
ಹೋಗ್ತೀನಿ.
ಹೋಗುವುದಿಲ್ಲ. ಮಂಗಗಳ ಮುಷ್ಟಿ ಏನು ತೋರಿಸಿ ಹೋಗ್ತೇವೆ.
ಕಪಿ ಮುಷ್ಟಿ ಅದ್ ನನಗೆ ಲೆಕ್ಕಕ್ಕ, ನನಗೆ ಲೆಕ್ಕಕ್ಕ ಅದರ ಸಂಖ್ಯೆ ಇಲ್ಲದ ಹಾಗೆ ಮಾಡ್ತೇನೆ.
ಹ್ಮ್, ಹೌದಾ?
ಎಲ್ಲಿ ಹೋದುದು ಉಂಟ?
ಸೋಲಾಗುತ್ತಿಲ್ಲ. ಇವತ್ತೆಲ್ಲ ಏನು ಹೇಳ್ತಾರೆ? ಪ್ರಜೆಗಳೆಲ್ಲ ಪೆಟ್ಟು ಇಟ್ಟು ತೋರಿಸ್ತಾರೆ. ಬಲರಾಮನಿಗೆ ಮಂಗಗಳಿಂದ ಸೋಲಾಯಿತು, ಇದು ಅಪಹಾಸಲ್ವೇ? ಛೇ, ಇದನ್ನು ತಿಳಿದಂತಹ ನಾನು ಹಿಂದೆ ಹೋಗೋಣ ಅಂತ ಹೇಳ್ತೇನೆ. ಈ ಮೂರ್ಖ, ಇದು ಸಣ್ಣ ಮಂಗ, ಇದು ದೊಡ್ಡ ಮಂಗ. ಅಯ್ಯೋ, ವೃಕ್ಷಗಳನ್ನು ಕಿತ್ತು ಅಟ್ಟಕ್ಕೆ ಪಡೆಯುತ್ತಾ ಇದ್ದಾವೆ. ಒಳ್ಳೆ ಪೆಟ್ಟು, ಒಳ್ಳೆ ಪೆಟ್ಟು ಮೊದಲು ಹೇಳ್ತಾವೆ. ವೃಕ್ಷಗಳ ಪೆಟ್ಟು ಒಂದು ಬದಿಯಲ್ಲಿ, ಮತ್ತೊಂದು ಕಾಪಿ ಮುಷ್ಟಿ, ಎರಡು ಪೆಟ್ಟು ಗೊತ್ತಾಯ್ತಲ್ಲ, ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಪರಿಸ್ಥಿತಿಯನ್ನು ಯಾರಲ್ಲಿ ತುಂಬಿಕೊಳ್ಳಿ, ಯಾರಲ್ಲಿ ತುಂಬಿಕೊಳ್ಳಿ? ಅಯ್ಯೋ, ಪರಿಸ್ಥಿತಿಯೇ.
ತಮ್ಮ, ಈ ಆಡಿದ್ದೇವೆ ನಾವು.
ಹಾ.
ಬಂದವನೇ ಹೇಳಿದ್ದನು, ಭೀಮ ವಿಕ್ರಮಿ ಬಲರಾಮ.
ಅಷ್ಟೇ ಮಾತ್ರ ಅಲ್ಲ, ಕೋಟಿಗೊಬ್ಳೆ ಅಂತೆ.
ಮತ್ತೆ ಒಬ್ಬರೇ ಕೋಟೆಲ್ಲ ಹೋಯ್ತು.
ಹಾ, ಮತ್ತೆ ಯಾರು ಇಲ್ಲ, ಎಲ್ಲ ಹೋಯ್ತು ಈಗ. ಹಾ.
ಆದ್ರೆ ಈತನ ಬಲವನ್ನು ಮುರಿದಿದ್ದೇವೆ.
ಹ್ಮ್. ಹ್ಮ್.
ಆದ್ರೆ ಈತನ ಸನ್ಮಾನ ಆಯ್ತುಂಟ?
ಈ ಸನ್ಮಾನ ಆಗ್ಲಿಲ್ಲ, ಸುಮ್ಮನೆ ಕಳಿಸುದಲ್ಲ ನಾವು, ಸನ್ಮಾನ ಮಾಡಲೇಬೇಕು.
ಆಗ್ಲಿಲ್ಲ. ಮಾಡ್ಲೇಬೇಕು.
ಹಾ.
ಯಾರ ಸನ್ಮಾನ? ಮಂಗಗಳಿಂದ ಸನ್ಮಾನ.
ಹ್ಮ್.
ಓಯ್, ಈ ಮಂಗಗಳು ಏನ್ ಹೇಳ್ತಾರೆ?
ಹಾ ಸನ್ಮಾನ
ಸನ್ಮಾನಂತೆ.
ಹೌದು.
ಇದ್ಯಾವುದು ನಮ್ಮೂರು?
ಹಾ ಹೌದಪ್ಪ.
ಹೊಸ ಊರಿದು.
ಅಲ್ಲಪ್ಪ, ಹಾ
ಹೊಸ ಊರಾದ್ರೆ ಸನ್ಮಾನ.
ಹೌದು.
ಈ ಮಂಗಗಳು ಎಂತ ಸನ್ಮಾನ ಮಾಡ್ತಾವೆ?
ಹೌದು
ಹ?
ಸನ್ಮಾನ ನೋಡಿ ಹೇಗಿರ್ತದೆ ಅಂತ.
ಮಂಗಗಳಿಗೆ ಸೊಪ್ಪಿಟ್ರೆ ಮತ್ತೆ ಇರ್ತದೆ.
ಹೌದು ಹೌದು.
ಸನ್ಮಾನ.
ಪತ್ರಿಕೆ ಇಲ್ವಾ?
ಹಾ, ಪತ್ರಿಕೆ ಕೊಡ್ತೇವೆ.
ಶಾಲಿಲ್ವಾ?
ಹಾ, ಅಂತ ಆಸೆ ಬರ್ಲಿಕ್ಕ.
ಹಣ್ಣಿಲ್ವಾ? ಮಲಗಲಿಕ್ಕೆ ತೋರಿಸ್ತಾರೆ.
ಏಯ್, ಸನ್ಮಾನ ಚಪ್ಪಾಳೆ.
ಕಪ್ಪಿ ಚೇಷ್ಟೆ. ಚಪ್ಪಾಳೆ ಯಾರು ಹಾಕು? ಕಪ್ಪಿಗಳು ಹಾಕ್ಬೇಕು, ಮತ್ತೆ ತಿಳಿದವ್ರು ಹಾಕುದಿಲ್ಲ.
ಪುಷ್ಪಗುಚ್ಛ ಹಿಡ್ಕೋ
ಇಟ್ಕೊಳ್ಳಿ.
ಪುಷ್ಪಗುಚ್ಛವ ಇದು ಸೊಪ್ಪಿನ ಗುಚ್ಛ.
ಹಾ.
ಹಿಡ್ಕೋ.
ಅಧಿಕ ಪ್ರಸಂಗಿಗಳು.
ಹಾ.
ಹೇಗಿದೆ?
ಸರಿಯಾಗಿದ್ದೇನೆ.
ಸನ್ಮಾನ
ಅಯ್ಯೋ, ನನ್ನ ಆಯುಧ ಎಲ್ಲಿಗೆ ಹೋಯ್ತು?
ಹೇಗುಂಟು? ಕಲಾಕಾರ ಈಗ ಬರೇ ದರ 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 ದರ.
ಇಲ್ಲ, ದರ ದರ
ಏಯ್, ಅದು ನಿಮಗೆ ಯಾಕ?
ನಂಬೇಕು.
ಏನ್ ಮಾಡ್ತೀರಿ?
ಏನ್ ಬೇಕಾದ್ರೂ ಮಾಡ್ತೇವೆ.
ಅದು ನನ್ನಲ್ಲಿದ್ರೆ ಶೋಭೆ, ನಿಮಗೆ ಯಾಕ?
ಹೌದಾ?
ಅಲ್ಲ ತರ
ಈಗ ದರ
ಬರೇ ದರ ದರ.
ಏ, ನಿನ್ನಿಂದಲೂ ಅಧಿಕ ಬಲ ಮಿತ್ರರಿಂದಲೂ ಹೊಂದುತ್ತಾರೆ, ಕಳುಹಿಸಿ ಕೊಡು.
ಹ್ಮ್.
ಬಾರದ ಉಳಿದಿರುತ್ತಾರೆ. ಮಧುರೆಯನ್ನು ಕಿತ್ತು ಸಮುದ್ರದಲ್ಲಿ ಮುಳುಗಿಸಿಬಿಡ್ತೇವೆ.
ಹಾ, ಪಾಪ
ಓ ರಾಮ.
ರಾಮ.
ಅರಸಕೇಳ ಹಲಗರನು ಚಿಂತಿಸುತ್ತ ಮನದೊಳಗೆ ಅರಸ ಕೇಳ ಹಲಗರನು ಚಿಂತಿಸುತ್ತ ಮನದೊಳಗೆ ತರುಚರರ ದೆಸೆಯು ದೊರಕಿದೆ ಅಪಮಾನ.
ಅಪಮಾನ.
ತರುಚರರ ದೆಸೆಯು ದೊರಕಿದೆ ಅಪಮಾನ.
ಮರುಳತನದೊಟ್ಟಿಂದೆ ಕೃಷ್ಣನಿಗೊರೆಯದೆ ನಾನು, ಮರುಳತನದೋಳ್ ಪಿಂದೆ ಕೃಷ್ಣನಿಗೊರೆಯದೆ ನಾನು, ತೆರಳಿ ಕೆಟ್ಟೆ ತೆರಳಿ ಕೆಟ್ಟೆ ಎನ್ನುವುದು ಯೋಚಿಸಿದ ಅರಸಕೇಳ ಹಲವರನು ಚಿಂತಿಸುತ್ತ ಮನದೊಳಗೆ ಆ
ಹೀಗೂ ಆಯಿತಲ್ಲ, ಚಿಂತೆಗೆ ಎಡೆಮಾಡಿಕೊಟ್ಟಿದೆ. ಇಷ್ಟರವರೆಗೆ ಮಧುರ ವಲ್ಲಭ ನಾನೆಂಬ ಅಹಂಕಾರ, ನನ್ನ ಮುಂದೆ ಯಾರೂ ಇಲ್ಲ, ನಾನೇ ಹೆಚ್ಚಿನವ ಈ ರೀತಿಯಲ್ಲಿ ತಿಳಿದುಕೊಂಡವ. ಕಾರಣ ನನ್ನ ತಮ್ಮ ನಾನು ಸಭೆ ಕೊಟ್ಟಾಗ ಬಂದ್ರು, ಅವನನ್ನು ಲೆಕ್ಕಕ್ಕೆ ತರುವುದಿಲ್ಲ, ಬಾಯಿಗೆ ಬಂದಂತೆ ಮಾತನಾಡುವ. ಈಗ ಗೊತ್ತಾಯಿತು ನನಗಿಂತ ಹೆಚ್ಚಿನವ ನನ್ನ ತಮ್ಮ. ತಮ್ಮ ಇಲ್ಲದಿದ್ರೆ ಯಾವ ಕೆಲಸವೂ ಆಗ್ಲಿಕ್ಕಿಲ್ಲ. ಹಾ, ಚಿನ್ಮಯ ಮೂರ್ತಿ ಆತ. ಆದ್ದರಿಂದ ಮಂಗಗಳೊಡನೆ ಯುದ್ಧಕ್ಕೆ ಬರುವಾಗ ನನ್ನ ತಮ್ಮನಲ್ಲಿ ನಾನು ಹೇಳಿ ಬರಲಿಲ್ಲ. ಹೇಳಿ ಬಾರದಿದ್ದ ಕಾರಣ ನನ್ನ ಪಾಲಿಗೆ ಸೋಲು. ಇದು ಬಲರಾಮನ ಮರುಳಾಟಿಕೆ. ಮರುಳಾಟಿಕೆಯಿಂದ ಈ ರೀತಿ ಪರಿಸ್ಥಿತಿ ನನ್ನ ಪಾಲಿಗೆ ಬಂತು. ಏನು ಮಾಡೋಣ? ನಾನು ದುಃಖಿಸುತ್ತಾ ಇದ್ದದ್ದೇ ಹೌದಾದ್ರೆ ನನ್ನ ಕಷ್ಟವನ್ನು ಪರಿಹಾರ ಮಾಡುವವರು ಯಾರಿದ್ದಾರೆ? ಯಾರೂ ಇಲ್ಲ. ಈ ಸಂದರ್ಭ ತಮ್ಮನಲ್ಲಿ ಹೋಗಿ ವಿಷಯವನ್ನು ಹೇಳ್ತೇನೆ ನೋಡು.
ಶ್ರೀಕೃಷ್ಣನೆಡೆ ನಡೆತರುತ್ತ ಏನಿದಕ್ಕರಿ ಸ್ವಾಮಿ ಬಂದೀಗ, ಏನಿದಕ್ಕರಿ ಸ್ವಾಮಿ ಬಂದೀಗ, ಅಣ್ಣಯ್ಯ ಎನಗೆ ಸಾಕಾಗದು ಬರುವೆಯು ಬೇಗ, ಅಣ್ಣಯ್ಯ ಸಾನುರಾಗದು ಅರುಹಿಣಿಯು ಬೇಗ. ನ್ಯೂನತೆಯಲ್ಲೊಳಗೆ ನೀವದ ಏನ ಕಂಟಿರಿ ಮೋರೆಯಲ್ಲಿ, ನ್ಯೂನತೆಯಲ್ಲೊಳಗೆ ನೀವದ ಏನ ಕಂಟಿರಿ ಮೋರೆಯಲ್ಲಿ. ಧುಮ್ಮಾನ ಯಾರು ಅವಮಾನ ಯಾರಿಂದ ಆಗುವುದು? ಏನಿದಚ್ಚರಿ ಸ್ವಾಮಿ ಬಂದೀಗ ಅಣ್ಣಯ್ಯ
ಅಣ್ಣಯ್ಯ, ಓ ಅಣ್ಣಯ್ಯ, ನಮೋ ನಮಃ.
ಏನ್ ತಮ್ಮ, ಏನಾಯ್ತು?
ಅಲ್ಲ, ನಿಮಗೆ ಏನಾಗಿದೆ? ನೀವು ಸಾಮಾನ್ಯದವರೇ ಹೇಳಿ. ಈ ಮಧುರೆಯ ದೇಶ, ಇಲ್ಲಿನ ಅರಸ, ಇಲ್ಲಿನ ದೊರೆಗಳು, ಇಲ್ಲಿನ ಮಹಾರಾಜರು
ಪ್ರತ್ಯೇಕ ಹೇಳುವುದಕ್ಕೆ
ಅಂತ ನೀವು ನೆಲನೋಟಕರಾಗಿ ಇಲ್ಲಿ ಬರುವುದಾ?
ಆ ಪ್ರಸಂಗ ಬಂತಲ್ಲ ಇಲ್ಲಿ.
ಪ್ರಸಂಗ ಬಂದದ್ದ?
ಪ್ರಸಂಗ ಬಾರದಿದ್ರೆ ಇಷ್ಟಲ್ಲ.
ಪ್ರಸಂಗದಲ್ಲಿ ನಾನೇ ನಿಮ್ಮ ಬಳಿ ಬರಬೇಕಿತ್ತು, ಆದ್ರೆ ನೀವೇ ಇಲ್ಲಿ ಬಂದದ್ದು.
ಹೌದು,
ಬಂದಾಗ ನನಗೆ ಎಂತ ದಂಡ, ನೀವು ಮುಂದೆ ಬನ್ನಿ. ಛೇ, ನಿಮಗೆ ಈ ಸ್ಥಿತಿ ಎಲ್ಲ ಎಂತದ್ದು?
ಆದಷ್ಟು ಬೇಗ ಹೇಳಿ.
ಅಲ್ಲ, ಮನೆಯಲ್ಲಿ ಆಳುಗಳಿಲ್ವಾ? ಕೆಲಸ ಮಾಡ್ಲಿಕ್ಕೆ ಸೊಪ್ಪು ತರಲಿಕ್ಕೆ ಜನ ಇಲ್ವಾ?
ಇಲ್ಲ ಅಂತ ಹೇಳ್ತೇನೆ,
ಮತ್ತೆ ನೀವು ತಲೆ ಮೇಲೆ ಸೊಪ್ಪು ಹರ್ಕೊಂಡು ಬಂದಿದ್ದೀರಿ.
ಮತ್ತೆ ತಮಾಷೆ ಮಾಡ್ತೀಯ?
ಎಂತ ತಮಾಷೆ, ಎಂತ ದೊಡ್ಡ ಇದೆಲ್ಲ ಏನು? ಯಾಕೆ ಈ ಸ್ಥಿತಿ? ಅಯ್ಯೋ ಅಯ್ಯೋ, ಇದೆಲ್ಲ ಯಾಕೆ? ಇದೆಲ್ಲ ಹಾಕಿದ್ದು ಯಾರು? ಇದನ್ನೆಲ್ಲ ಹೊತ್ಕೊಂಡು ಬಂದದ್ದು ಯಾಕೆ? ಏನು ಕಷ್ಟ ಹೇಳಿ ಅಣ್ಣ.
ಏ ತಮ್ಮ, ಇಲ್ಲಿಗೆ ಬರುವುದಕ್ಕೆ ಉದ್ದೇಶ ಉಂಟು ತಮ್ಮ.
ಏನು ಏನಾಯ್ತು?
ಎನಲು ಹಲದರ ನಾಚಿ ತನ್ನೊಳಗೆ,
ಏನಣ್ಣ?
ಎನಲು ಹಲದರ ನಾಚಿ ಹಲದರ ನಾಚಿ ಹಲದರ ನಾಚಿ ತನ್ನೊಳಗೆ ಮರುತ್ತಾವನದಿ ಚಿನುಮಯನೆಯೇ ನೆಂಬೇನೈ ನಿನಗೆ, ಮರುಗುತ್ತ ಮನದಿ ಚಿನುಮಯನೆಯೇ ನೆಂಬೇನೈ ನಿನಗೆ. ವಿನತೆಯಾತ್ಮಜ ಬಂದು ಎಲ್ಲಳು ವನಚರಂಗಳು ನಗರವ, ವಿನತೆಯಾತ್ಮಜ ಬಂದು ಎಲ್ಲಳು ವನಚರಂಗಳು ಎಮ್ಮ ನಗರವ. ಕಿಡಿಸಿರೊಳಲೂಟಿಯನು ಕೈಯುವ ಅನುವರತಿತ ಸೋಯಲ್ಲ.
ಏನಾಯ್ತಣ್ಣ?
ಏನು ಹೇಳೋಣ ಅಂತ ಹೇಳಿದ್ರೆ ನಾಲಿಗೆ ತಡವರಿಸುತ್ತಾ ಉಂಟು,
ಅಲ್ಲ ಹೇಳಿ, ನಾಯಿಗೆ ತಡ ಬರಿಸ್ತದ ಉಂಟಾ?
ಕೈ ಕಾಲುಗಳು ನಡುಗುತ್ತಾ ಉಂಟು.
ಅಲ್ಲ ಏನಾಯ್ತು? ಆರೋಗ್ಯ ಸ್ಥಿತಿಯಲ್ಲಿ ಏನಾದ್ರೂ ಹದಗೆಟ್ಟಿದ್ಯಾ? ಆರೋಗ್ಯ ಸರಿ ಇಲ್ಲ ನಿಮ್ಗೆ?
ತಮ್ಮ, ಆರೋಗ್ಯ ಸರಿ ಇಲ್ಲದಿದ್ರೆ ಹೀಗೆಲ್ಲ ಆಗ್ತದ?
ಹಾ ಹಾ, ಮತ್ತೆಂತದ್ದು? ನಾಚಿಕೆ,
ನಾಚಿಕೆ ಆಗ್ತಾ ಉಂಟು ತಮ್ಮ.
ನಾಚಿಕೆ ಪಡಬೇಡುದು ಬೇಡ. ಬನ್ನಿ ಅಣ್ಣ, ನೀವೆಂತ ನಾಚಿಕೆ ಪಡುದು?
ನೀನು ನಾಚಿಕೆ ಪಡಬೇಡ ಅಂತ ಹೇಳ್ತಾ ಇದ್ದೀಯ,
ಅಲ್ಲ ನಿಮ್ಗೆ ಯಾರಾದ್ರೂ ಏನಾದ್ರು ಹೇಳಿದ್ರ? ಅಲ್ಲ ನಾಚಿಕೆ ಅಲ್ಲ.
ಯಾರಾದ್ರೂ ಏನು ಹೇಳ್ತಾರ?
ಹಾ,
ಅದಕ್ಕಾಗಿ ಬಂದಿತ್ತಲ್ವಾ?
ಅತ್ತಿಗೆ ಏನಾದ್ರು ಬೈದ್ರ ನಿಮ್ಗೆ? ಅಲ್ಲ ನಾಚಿಕೆ ಆಗ್ತದೆ ಹೇಳಿದ್ರೆ.
ಅತ್ತಿಗೆ ಬೈದಿದ್ರೆ ಅಲ್ಲೇ ತಕ್ಕ ಶಾಸ್ತಿ ಮಾಡ್ತಿದ್ದೆ.
ಹಾ, ಅಲ್ಲ ಮತ್ತೆ ನಾಚಿಕೆ ಅಂತದ್ದು? ಹಾ,
ನಡೆದಂತಹ ಪ್ರಸಂಗ ಇದು.
ಪ್ರಸಂಗವ ಏನಣ್ಣ?
ಹೌದು, ಮಧುರಾ ವಲ್ಲಭ ಎಲ್ಲರೂ ಗುರುತಿಸಿದ್ದಾರೆ.
ಹಾ, ಮತ್ತೆಂತದ್ದು? ಹಾ
ಸಭೆ ಕೊಟ್ಟಂತಹ ಸಂದರ್ಭ ನಿನ್ನ ವಾಹನ ಬಂದ ಗರುಡ.
ಹಾ, ನನ್ನ ವಾಹನ ಗರುಡ. ಗರುಡ ಬಂದ?
ಮತ್ತೆ ಬಂದ್ರೆ ನಾನು ಸುಳ್ಳು ಹೇಳ್ತೇನೆ, ನನ್ನ ಬಳಿಗೆ ಬಂದದ್ದು.
ಅಲ್ಲ ಅಲ್ಲ, ಗರುಡ ನಿಮ್ಮ ಬಳಿ ಬಂದ? ಒಂದು ಏನಂತೆ ವಿಚಾರ?
ವನಪಾಲಕರು ದೂರುತ್ತಿದ್ದಾರೆ.
ಹೌದಾ?
ಕಾಡಿನಲ್ಲಿ ಎರಡು ಮಂಗ, ಎರಡೇ
ಎರಡು ಮಂಗಣ್ಣ?
ಮಂಗನ ಮಾತನಾಡುವ ಮಂಗ.
ಮಂಗಣ್ಣ ಮಂಗ ಹೌದಣ್ಣ? ಅಲ್ಲ ಅಲ್ಲ ಮಂಗ ಅಲ್ಲಿ ಹೌದಾ?
ಯಾರು? ಕಾಡಿನಲ್ಲಿ ಮಂಗ ಉಪವನವನ್ನೆಲ್ಲ ಹಾಳು ಮಾಡಿದ್ದಾವಂತೆ.
ಹಾ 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 ಹಾ, ಓ ಹಾ
ಅಲ್ಲದೆ ಮಕ್ಕಳಿಗೆ ಉಪದ್ರ, ಮುದುಕ ಮುದುಕಿಯರಿಗೆ ಉಪದ್ರ, ವನವನ್ನೆಲ್ಲ ಹಾಳು ಮಾಡಿದ್ದಾವೆ.
ಹಾ,
ಸದ್ಯಕ್ಕೆ ಬೆಳೆ ಇಲ್ಲ,
ಓ ಈಗ ಬೆಳೆ ಇಲ್ಲ.
ಎಲ್ಲ ಹಣ್ಣು ಹೋಯ್ತು.
ಬೆಳೆ ಹಾಳಾಗ್ಲಿಕ್ಕೆ ಮೂಲ ಕಾರಣ ಮಂಗ, ಮಂಗನ ಕಾಟ.
ಮಂಗಗಳು, ಮಂಗನ ಕಾಟ ಹೆಚ್ಚಾದ ಮೇಲೆ ಬುಡ ಸಮೇತ ಕಿತ್ತು ಹಾಕಿದ್ದಾರೆ.
ಹಾ, ಓ
ಇನ್ನು ಬೆಳೆ ಬರಬೇಕಿದ್ರೆ 2 ವರ್ಷ ಆದ್ರೂ ಬೇಕು.
ಹಾ, 2 ವರ್ಷ ಆ ಪರಿಸ್ಥಿತಿ ಮಾಡಿಬಿಟ್ಟವೆ.
ಹೌದು, ಮಂಗಗಳಷ್ಟು ಉಪದ್ರ.
ಅಂತ ಪ್ರಸಂಗ ತಂದು ಬಿಡ್ತಾರ ಮಂಗಯ್ಯ.
ಹೌದಪ್ಪ, ಅವುಗಳ ಪ್ರತಾಪ ಹೆಚ್ಚಾಯಿತು.
ಹಾ ಹಾ ಹಾ,
ಮಂಗಗಳ ಪ್ರತಾಪ ಹೆಚ್ಚಾದ ಮೇಲೆ
ಹೆಚ್ಚಾದಾಗ ವಿಚಾರ ಎನ್ನುವುದು ತಮ್ಮ ಗಮನಕ್ಕೆ ಬರುವುದೇ.
ಅಧಿಕಾರಿಯಾದಂತಹ ನಾನು ಬಿಡ್ಲಿಕ್ಕುಂಟ
ಮತ್ತೆ ನೀವು ಮಂಗಗಳು ಬಿಡ್ತೀರಾ ನೀವು? ಅಲ್ಲ ಅಲ್ಲ, ಈ ವಿಚಾರ ತಿಳಿದ ಮೇಲೆ ನೀವು ಸುಮ್ಮನೆ ಆದೀತ ಮಾಡ್ಬೇಕು.
ಮಂಗಗಳಿಗೆ ಶಾಸ್ತಿ ಮಾಡಲೇಬೇಕು ಎನ್ನುವ ಉದ್ದೇಶದಿಂದ ಛಲದಿಂದ ಹೋದೆ, ಮಾತಾಡಿದೆ.
ಹಾ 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 ಹಾ,
ಅಬ್ಬಾ, ಎಂತಹ ಮಾತು, ಮಾತಿಗೆ ಮಾತು, ನನ್ನ ಮಾತಿಗೆ ಬೆಲೆ ಇಲ್ಲ.
ಹೌದಾ? ಮಾತಿಗೆ ಮಾತು. ಓ, ನಿಮ್ಮ ಮಾತಿಗೆ ಮಂಗಗಳು ಬೆಲೆ ಕೊಡ್ಲಿಲ್ಲ, ಮಂಗಗಳು ನಿಮ್ಮ ಮಾತು ಬೆಲೆ ಕೊಡ್ಲಿಲ್ಲ.
ಒಮ್ಮೆಲೆ ಮಾತು
ಅಲ್ಲ
ಮತ್ತೆ ಅಲ್ಲಿ ಮಂಗಗಳಿಗೆ ಅರ್ಥ ಆಗಲಿಲ್ಲ.
ಅಲ್ಲಿ ಹಾ ಹಾ
ಒಮ್ಮೆಲೆ ಮಾತು ನಿಂತಿತ್ತು.
ಹಾ,
ಪೆಟ್ಟೆ.
ಪೆಟ್ಟಿ ನಿಮಗೆ ಹೇಳ್ಬೇಕಾ? ನೀವು ಇವರಿಗೆ.